ಹೀಗೆ ನೋಡಿ, ನೀವೇ ಹೇಳಿದಂತೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರುವ ವ್ಯಕ್ತಿ ಇಂತಹ ಮಾಹಿತಿಗಳು ಸಿಕ್ಕ ತಕ್ಷಣ ಯಾರಾದರೂ ಮಾಡಬೇಕಾದ ಕೆಲಸ ಏನು, ಮುಂದಿನ ನಡೆ ಏನ್ ಮಾಡಬೇಕಾದ್ದು, ಇಲಾಖೆಗೆ ಈ ಸೂಚನೆಯನ್ನು, ವಿಚಾರವನ್ನು ತಿಳಿಸ್ತಕ್ಕದ್ದು. ಅದನ್ನು ಮಾಡದೆ ಯಾರಾದ್ರೂ ಕೇಳಿದ್ರೆ ಮಾತ್ರ ಹೇಳ್ತೇವೆ ಅನ್ನೋ ರೀತಿಯಲ್ಲಿ ನಡ್ಕೊಂಡದ್ದಾದ್ರೆ ಇವರು ಯಾರನ್ನು ರಕ್ಷಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವ ಸಂಶಯ ಮೂಡುತ್ತೆ. ಪ್ರಜೆಗಳ ರಕ್ಷಣೆ ಮುಖ್ಯವೋ ಅಥವಾ ಅಂತಹ ವಿಧ್ವಂಸ ಕೃತ್ಯವನ್ನು ಮಾಡುವವರ ರಕ್ಷಣೆ ಆಗ್ತಾ ಇದೆಯೇ?
ಪ್ರೋಕ್ ಮಾಡೋದೇ ರೀತಿಯಲ್ಲಿ ಅದು ಕೂಡ ಇದನ್ನ ಇದು.
ಅದು ಆಗ್ ಅದು ಆಗತ್ತೆ. ಹಾಗಾಗಿ ಜನರಲ್ಲಿ ಇವರು ಸಾಕ್ಷ್ಯಾಧಾರಗಳನ್ನು ನೀಡದೆ ಇಂಥ ಮಾತುಗಳನ್ನು ಅಂತ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲೆಡೆ ಭಯದ ವಾತಾವರಣ. ಅದು ಈ ಭಯ ಹುಟ್ಟಿದ್ದು ಯಾರಿಂದಾಗಿ? ಇವರಿಂದಾಗಿ. ಹಾಗಾದ್ರೆ ಭಯೋತ್ಪಾದಕರು ಯಾರಾಗ್ತಾ ಇದ್ದಾರೆ? ಯಾರು ಇಂತಹ ಯಾರಿಂದಾಗಿ ಇಂತಹ ಭಯ ಸಮಾಜದಲ್ಲಿ ಹುಟ್ಟುವಂತ ಆಯ್ತೋ ಅವರು ಭಯೋತ್ಪಾದಕರಾಗ್ತಾ ಇದ್ದಾರೆ. ಅಂತಹ ಕೃತ್ಯವನ್ನು ಯಾರು ಕೂಡ ಮಾಡಬಾರದು. ಅದರಲ್ಲಿಯೂ ಜನಪ್ರತಿನಿಧಿಗಳಾಗಿ ಇರುವವರು, ದೊಡ್ಡ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವವರು ಯಾರು ಅಂತಹ ಕಾರ್ಯಕ್ಕೆ ಕೈ ಹಾಕ್ತಾರೆ.